ದೂರೆ ಇಸಿ ಮಾಡೋದು ಮದುವೆ ಮದುವೆ.
ಅತ್ತಿಯ ಮದಿಮೆ ಅತ್ತಿಯ ಚ ಒಂಜಿ ಒಂಜಿ ಬೊಕ ಪೋನ ಪನ್ಪೆ ನಿಕ್ಲೆಡ ಅಂಚ ಆಫ್ ಮಲ್ತಾನ ಅಲಕ್ಕ ಆಫ್ ಮಲ್ತೆ.
ಸುರುತು ಆಫಾ? ಸುರುತು ಆಫ್.
ಹಾಂ.
ನಾನು ಐಟ್ ಹೊಡೆದಿದ್ದು ಮಾಡಿ.
ಹಾಂ, ಆಯ್ತು ಕೀ ಕೊರ್ಡು. ಇಡೀ ಸಾರಿಗೆ ಎಂಕ್ ಇಡೀ ಸಾರಿಗೆ ಐರನ್ ಮಲ್ಪರ ಆಪುಜಿ, ಗೊತ್ತುಜ್ಜಿ.
ಎಲ್ ಬೋರ್ಡ್.
ಅದು ಯಾನ್ ಎನ್ನುನ ಐರನ್ ಕೊರೊಡು ಉಂದು ಪೋನಾಗನೆ ನೆನಪಾನಾಗ ಎನ್ನ ಪೂರ ಅವರ ಕುರ್ದು ಬಿಡು ರಗಾಲೆಜ್ಜಿ.
ಎಲ್ ಬೋರ್ಡ್ ಎಲ್ ಬೋರ್ಡ್ ಇದು.
ಈ ಕಲ್ತತ ನನಗೆ ಕೊಯ್ ಮಲ್ಲ ಇಂಚ ಕ್ಲಿಪ್ ತಿಕ್ಕೊಂಡು ಮುರಣಿ ತುಯ್ಯಾನ ಆನ್ಲೈನ್ ಅವು ಆತು ಮಲ್ಲ ಅಂದು ತೋಜಿ ಪದ್ರಾಡೆ ಕಾತು ಕಮ್ಮಿ.
ಎಲ್ಲ ಗೊತ್ತಿಜ ಮಾಡ್ರೆ?
ಹಾ?
ಹಾ, ಬಾಳ.
ಓ, ಸೀರೆಗೆ ನಿಕ್ಕ ಹಾಕೊಂಡ.
ಈ ಬಾಕಿ ಇವಾಗ.
ಆಪುಜಿ ಶ್ಯೆ. ಯಾನ್ ಪಿನ್ನು ಪತ್ತ ಐರನ್ ಮಲ್ಪು ಕೆಲವು ಮಾತ್ರ. ಖಾಲಿ ಪಿನ್ನು ಪತ್ತು ನನ್ನ ಪಿನ್ನು ಪಾಡ್ದು ದೀಂಡ ಬತ್ತದ್ರ ಅಪ್ಪಕ್ಕ ಪಾಡ್ ತುತ್ತೊಲಿ ಬೊಕ ನೀಟ್ಲ ತೋಜುಂಡು. ಐರನ್ ಮನ್ಪೊಡು ನಿಜ ಕೆಲವು ಸೀರೆಗ್ ನೆತ್ತಲ ಇಪ್ಪುಂಡು, ಅಂಚಿನೆಗ್ ಮಾತ್ರ. ಮಾತ ಸೀರೆಗ್ ಒಂಜಿ ಒಂಜಿ ನೆರಿ ಮಲ್ಲ ಏಪಲ ಅಂಚೆ. ಉಂದು ಎಂಚ ದೆಪ್ಪೊಡು ಗೊತ್ತುಂಡ? ಉಂದು ಉಂಡತ್ತ, ಉಂದು ಉಂದು ಒಂಜಿ ನಮ್ಮೊಂಜಿ ಒಂಜಿ ನೆತ್ತಾತು ಯಾವ ಈತ್ ಅರಳು ಬೊಕ್ಕ ಒಂಜಿ ಅರ್ಧ ಯಾನ್ ಪಂಡ್ರೆ ಪೋನಾಗ ಅವು ಪೂರ ಚಲ್ಲ ಪಿಲ್ಲಿ ಆಂಡ್ ಇಪ್ಪ ಅವೆನ್ ಸರಿ ಐರನ್ ಮಲ್ದಿಜಿ ನಾನಲ್ಲ. ನೆಟ್ಟೆ ಒಂಜಿ ಈತೆ ನಮ್ಮ ಅಂದಾಜಿಗ್ ಪತ್ತು ಇಂಚ ಪತ್ತು ದೀಂಡ ನಮಕ್ ಮಸ್ತ್ ಈಸಿ ಆಪುಂಡು ಮಾತ್ರ. ಸೆರಗ್ ಸಪೂರ ಪತ್ತೊಡು, ನೆರಿಗೆ ಅಗಲ ಪತ್ತೊಡು. ಒಂಜಿ ಟಿಪ್ಸ್ ಎನ್ನ. ಕೆಲವರು ಮಸ್ತ್ ಪತ್ತುವೆರು ನೆರಿಗೆಲ. ಅವು ಐರನ್ ಮಂತುಡ ಕುಲ್ಲುಂಡು. ನಮ್ಮ ಇಂಚ ಐರನ್ ಮಲ್ಪಂದೆ ಪಾಡ್ನಾಂಡ ನೆರಿಗೆ ಮಸ್ತ್ ಪತ್ತೆರ ಆಪುಜಿ.
ಓಲ್ಲರಿಯೇ ಎಂಚ ಬತ್ತ
ಏ ಹಾ
ಹೊರ ಎಂಚ ಬತ್ತೋರ
ಇತ್ತೆ
ಶ್ಯೆ.
ಶೇನೆ ಯಾನ್ ಎಂಚ ಉಲ್ಲೆ ಇಂಚ ಬರೋಲಿಯಾ ಏ ಏ
ದಾಲೇಜ್ ಆರ್ ಅಂಚಿನ ದಾಲೇಜ್ ಆರ್ ಅರ್ಧಂಬರ್ಧ ಬರಿ ಮರ್ಯಾಸುಡುಲ್ಲೆ ರಾತೆ. ಅಂಚ ಅಗಲಡ ಬತ್ಲೆ. ಬಾರಿ ಶೋಕದ ಕಲ್ಲರ್ ಎಂಕ್ ಬಾರಿ ಇಷ್ಟ. ನೈರ್ಬಕ್ ಎಂಕ್ ಇಂಚಿನ ಕಲ್ಲರ್ದ ಸಾರಿಯೇ ತಿಕ್ಕಿಜ್ಜಿ ಲೈಟ್ ಎಲ್ಲೋ. ಆ ಉಂದೆಗ್ ಗೋಡೆಗ್ ಗೋಡೆಗೆ ಎಲ್ಲ ಹತ್ತತೆ ಬೇತತೆ.
ಹ್ಮ್.
ಎಲ್ಲೋ ಬಾರಿ ಎಡ್ಡೆ ಕಲ್ಲರ್.
ಇಂದು ಆನಿ ಯಾನ್ ಏಪ ತೋರ್ತದೆ ನಿನ್ನ ನಿನ್ನ ಪತ್ತು ವರ್ಷ ಪತ್ತು ವರ್ಷದ ಬರ್ತೀರ ಹೇ ಆತ್ಯಾ ಹಾಂ ಆತ್ಯಾ ಪತ್ತು ವರ್ಷದ ಬರ್ತೀರ ತೋರ್ತಾರೆ
ತುಗ ಮಿತ್ತು ಬತ್ಲೆ ದುಂಬು ಎಲ್ಲೋನೇ ಅಂದೆತ್ತೊಂದಿ ಮಾತ ಪನೊಂದೇರು ಪೂರ ಏತ್ ಎಲ್ಲೋ ಏತ್ ಎಲ್ಲೋ ನಂದೆ ಕೈ ಮಲ್ಪೊಡು ಜಸ್ಟ್ ಇಂಚ ಮಲ್ತ್ ಬುಡ್ಡ ಯಾವ ಸರಿ ಬತ್ಲೆ ಹೋಯ್. ಎಂಕ್ ಆಪುಜಿ ಗೊತ್ತೆ.
ಅಂದ ಎಂಕಲ ಆಪುಜಿ.
ಅಂಚತ್ತೆ ಸೆಕೆಟಿಯೇ
ಹಾ ಎಂಕಲ ಆಪುಜಿ ಬೊಕ ದಾದ ಉಂತಂದೆ ಉಪ ಉಂತಂದೆ ಉಪಾಯ ಇಜ್ಜ.
ಸೆಕೆಟಿಯೇ. ಯಾವ ಒಂದು ಈತೆ ಇನ್ನು ಇಂಚ ಮಲ್ತ್ ಬುಟ್ಟ ಯಾವ ಖಾಲಿ ಐರನ್ ಮಲ್ಪೊಡೋದು ಇಜ್ಜಿ ಯಾವ.
ಹಾಂ ಅಂಚ ಮಲ್ತ್ರೆ ಅವನ.
ಇರ ಉಪಕಾರ ಅನ್ಕೋಲೆ ಬರೀ ಆ ಮೇಟೆನೆ ಈ ಮೇಟೆ ಬರೋಡ್ಸಿ ಬ್ರೂಸ್ಲಿ ಲಕ್ಕ.
ಹಾಂ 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 ಮಾತೆರ ನಮಸ್ಕಾರ.
ಇರ ಕೈಯಲ್ಲ ಕೈಲ ತೋಜ್ಜಿ ತೋಜ್ಜಿರ್ನ ಕೈಲ.
ಬೊಲ್ಪುದ ಬೊಲ್ಪು ಬೊಲ್ಪುದ ಸೊಲ್ಮೆಲು. ಒಂಜಿ ಬೇಲೆ ಆಂಡ್ ನನೈತೆ ಪಿದಾಡ್ಪಾರ್ಲ ಇಪ್ಪೆರ ಗೊತ್ತಿದೆ ಸೀರೆ ತುತ್ತಾರ. ಒಂಜಿ ಬೇಲೆ ಆಂಡ್ ನಾನು ಒಂಜಿ ಗಾಂಡೆ ವೈದೆ.
ಐರನ್ ಓಲೆ ಉಂಡು ಚೆಕ್ಕಂಡೆ ಮೊಬೈಲ್. ಒಂಜರೆ ಗಂಟೆ ಅಂಡು
ಮದಿಮಾಲ ದಾದ ಪಿದಾಡ್ದ ಮದಿಮಾಲೇನ ಐತಾ ಉಪ್ಪುನ ಮಗ.
ಅತ್ತಿ ಅವು ಸರಿ ಇಜ್ಜಾನೆ ಅದಾದ ಹ್ಮ್ ಕಣ. ಲೇಟ್ ಆಂಡ್ ಪಿದಾಡ್ನ ಚೂರು ಚೂರು ಲೇಟ್ ಲೇಟ್ ಎಂದು ಮಲ್ತಿನಿ ಲೇಟ್ ಆಂಡ್ ಒಂಜಿ ಒಂಜರೆ ಗಂಟೆ.
ಪೋಯರೆ ಉಂಟು.
ಒವ್ವಾಡಲ್ಲ ಅವ್ರು ಬಿದಾಟ ಮೇಲೆ ಎನ್ನ ಪೂರ
ಒಂಜಿ ಒಂಜರೆ ಗಂಟೆ ಉಂಟು ಪೋಯರೆ.
ಎಕ್ಕ ಜೆತ್ತು ಲಕ್ಕದ ಕುಲ್ಲುದು ಬಚ್ಚಿಡು.
ಒಂಜರೆ ಗಂಟೆ ಉಂಟಾ?
ಜನ ಎಂಟೆ ಬರ್ ಚಾಂಡ ರೋಡ್ ಸಾರಿ ಇಜ್ಜ ರೋಡ್ ಪೂರ ಅವಲ ಅವ್ರು ಬೇಲೆ ಆದವು.
ಬರ್ತಿ ಒಂಜಿ ವರ್ಷ ತಕ್ಕ ಪೋಂದಿಲ್ಲ.
ಒಂಜಿ ವರ್ಷ ಆಡ
ಒಂಜಿ ವರ್ಷ ಕರೀಂಡು.
ಗೊತ್ತೇ ಪೂಜಾತ ಒಂಜಿ ವರ್ಷ ಕರೀಟ.
ಹಾ, ಒಂಜಿ ವರ್ಷ ಅದೊಂಜಿ ಪತ್ತು ಪತ್ತೈದು ದಿನ ಉಂಟು ಅಂತೆ. ಹಾ,
ಮುರಾಣಿ ಮುರಾಣಿ ಬೋಯ್ಲೆ ಕಾಪುಡು ಮಾತ್ರ ಹೆಂಗ್ ಮಾಡ.
ಎನ್ನ ಕನ್ನಡ ಬ್ಲಾಗ್ ಬ್ಲಾಗ್ ಉಂಟು ತುಲೆ ಪಂಡ ಬಾಕಿ ತುಳು ಟಾಂಡ ಆಡ್ರೆ ಬಂಗ ಕನ್ನಡ ಇಡಿಸಿ ಇಸೀಟ್ ಉಂಟು ತುಲೆ. ಲಾಸ್ಟ್ the blog ಅವೇ ಕನ್ನಡದ. ಲಾಸ್ಟ್ ಟೈಮ್ ಫೋನಾಗ ಎಂಕುಲು ಬೇಗ ಪೋತೀನಿ ಏಲರೆ ಕದಾನ ಏಲರೆಕ ಆಚರೆಕ ಅದೇ ಏಲರೆ ಕದಾನ ಪೋತೀನಿ. ರೋಡ್ ಸಾಧಾರಣ ಆತುಂಡು ಶೋಕ ಆತಂತುಲೆ. ಆನಿ ನಮಕ್ ದೀಪಗ್ ಪೋನಾಗ ಏತಾ ಏತಾ ಗಂಟೆ ಆತುಂಡು ಅದೇ ಅರ್ಧ ಗಂಟೆ ನನ್ನ ಕರೀದುಂಡೆ ಪೋನಾಗ ಏನೋ ವಿಡಿಯೋಲ ಮಲ್ದೆ ತಾನಿಯವ್ರ ಅದೇ.
ಹ್ಮ್ ಅಪ್ಪ ತೋಟದಲ್ಲ ನೀರ್ಲ ಹೋಗಿದ್ರು ಬರ್ಸ ಆತ.
ಹಾ ಬರ್ಸಲ ಒಂದಿತ್ತೆ ಸಾಧಾರಣ ಶೋಕ ಆತನ ಆಂಡ್ ರೋಡ್ ಪೂರ ನಗಾಲ ಆತನ. ನಿಜ ನಮಕ್ ಇತ್ತೆ ನಮ್ಮ ಒಂಜಿ ಗಂಟೆ ಸಾಧಾರಣ ಬತ್ತ ಅದೇ.
ಹ್ಮ್
ಹಾ ನೆನೊಟ್ಟೆ ಆನಿ ಗೊತ್ತುಂಡೆ ಭಯಂಕರ ಕಲ್ಲದ ರಾಶಿ ಇತ್ತಿನ ಅದೇ ಪೂರ ಡೌನ್ ಉಲ್ಲ ಅದೇ.
ಹ್ಮ್ ಹ್ಮ್
ನೆಟಂತೆ ಉಂಡ
ಹೊರ ಅಪ್ಪು ಹೊರ ಡೌನ್, ಹೊರ ಅಪ್ಪು ಹೊರ ಡೌನ್, ಹೊರ ಬರ್ತರು ಹೊರ ಜಂಪ್ ಅಂಚೆನೆ.
ಒಂತೆ ಒಂದು ಸಾಧಾರಣ ಓ ಕಡತಿ ಬೊಕ್ಕಯೇ ಮಡಂತೆರ ಕಡತಿ ಬೊಕ್ಕದೆ
ಕೊಲ್ಪೆದ ಬೈಲು
ದೇವಸ್ಥಾನ.
ಮತ್ತೆ ಅದು ಕೊಲ್ಪೆದ ಬೈಲು
ಹಾ ಹಿರೇಗೆ ಗೊತ್ತಿಜ್ಜ
ಮೇಲೆ ಆವಂದು ಜನರೇಟ್ ಸ್ಟಾರ್ಟ್ ಆದ
ಒಂದು ಒಂದು ಪರತ್ ರೋಡ ಅದು ಮಲ್ತಿನ ಹಾ
ಭರತ್ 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 ರೋಡ್.
ಸುರೇಶ್ ಸೈಡ್ ಹಾಕಿರಿ
ಹ್ಮ್ ಅಲ್ಲ ಆ ಬೈಟ್ ರೋಡ್ ಆತ ಆಪುಣ
ಹೌದಲ್ಲ.
ಅಲ್ಲ ಅಂತೆ ಕಡಲೆ ಬಜಿಲು ಉಂಟು.
ಯಪ್ಪ ನಿಂಚೇನೆತ್ತುಂಡದ ಅಪ್ಪಗ ಅಲ್ಪ ನಮ್ಮ ಬತ್ತಿನ ಫುಲ್ ನೇರದ ಕಡೆ ಇತ್ತು ನಿಂಚಲತ್ತು ದೋಂಡಲ ಇಲ್ಲ ಇಲ್ಲ
ಹ್ಮ್ ಹ್ಮ್ ದುವಾಡ ಮಲ್ಲೆಚ್ಚಿ ಕಡಲೆ ಜಾಸ್ತಿ ನೆಟ್ಟಾತ ಬಜಿಲಿಚ್ಚಿ ಕಡಲೆ ಮಾತ್ರ.
ದೋಂಡ್ರ ಇಲ್ಲ ನಿಂಚಿ ನೇರದ ಕಡೆ ಇತ್ತು. ರೋಡದ ಮೇಲೆ ಒಂದುಂಟದ ಮಣ್ಣು ತೂನಾಗ ಆಸೆ ಆಪುಂಡು ಇದು ಶೋಕುಂಡು. ಒಂಜಿ ಗಾಡಿಡ್ ಒಂಜಿ ಚೀಲ ದೀವೊಂಡ್ರೆ ಬಲ್ಲೆ ಇತ್ತದ
ಅಯ್ಯೋ
ಮಣ್ಣು ಗಾರ್ಡನ್ ಆಪುಂಡತ ತೂನಾ ಖುಷಿ ಆಪುಂಡು ಮಣ್ಣು. ನಮಕ್ ಮಣ್ಣು ಇಜ್ಜತ ಕಲ್ಲೆತ
ಮುರ ಮುರ
ಪೂರ ಕಲ್ಲುದಾನೆ ಬೋಡಿ ಮಣ್ಣು ತುಲಗಿ ಶೋಕುಂಡು. ಅಲ್ಪ ಒಂಜಿ ಗುಡ್ಡೆ ಜಾರ್ತಿತ್ತೇರು ಕೆಂಪು ಮಣ್ಣು ಬಾರಿ ಶೋಕಿತ್ತು. ಹಾ ಒಂತೆ ಕೈತಲ ನಮ್ಮ ಮೂಲ ಉಂಟೆಂದ ಅವು ಮಿತ್ತುಡ್ ರೋಡ್ ಆತನಿ ನೆಟೊಂಜಿ ಡೌನ್ ಮಾತ್ರ. ಒಂದು ಪೂರ ಹೊಸ ರೋಡ್ ಆತೆ ತುಂಬದ ಪರತ್ ರೋಡ್ ಅವ್ವ ಬರಿಯನ.
ಹ್ಮ್ ಹ್ಮ್
ಹ
ಎತ್ತರ ಅಲಕ್ಕ ದುಂಬು ಡೌಳಿತ್ತ ಇದು ಆತು ಸಾಧಾರಣ.
ಹಾ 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 ಆತುಂಡು ಆತುಂಡು ಒಂದವ್ವೆ.
ನೆಟೆ ಬಾರಿ ನರಕ ಇತ್ತು ದುಂಬು ಬೋ ದೇವರೇ.
ಎಂಕುಲು ಅಂಚ ಈ ಸಲ ದೀಪಗ್ಲ ಬೈಜ ಈ ರೋಡ್ದ ಏರೆಗಾವು ಅದೇ ಲಕ್ಷ ದೀಪ.
ಹ್ಮ್
ಹಾ
ಒಂಜಿ ಶೇಪು ನೀರು ತೇತೆ ಅಂಚ ದೂರ.
ಆಂಡ ನಾವು ತಿಕ್ಕಂಡತ ಯಾನ್ ಅಲ್ಪ ಪೂರ ಬಂದಾಗ ಎಣ್ಣಿನಿಯೇ ನಾನು ನಮ್ಮ ಕಡೆ ಮುಟ್ಟಲ್ಲ ಉಜಿರೆ ಮುಟ್ಟಲ್ಲ ಶೋಕದ ರೋಡ್ ಎಂದು. ಹಾ ಆಡ ತುಂಡು ತುಂಡತೆ ಹೋಯ್ತ ನನ್ನ ಗುಂಡಿ ಮಲ್ದಿ ರಾತ್ ಎತ್ತರ ಬರ್ರೇನಾ?
ಹ್ಮ್ ಹ್ಮ್ ಹ್ಮ್
ಹಾ ಒಬ್ಬ ಗುಂಡಿ ಮಲ್ದಿಂದ ಎತ್ತರ ಅಲ್ಪ ಮಣ್ಣು ಪಾಡ್ಡೆ
ಅಲ್ಲ ಮಾಮೂಲು ಅಡಿಕೆ ಆಯ್ತು
ಹೆಚ್ಚಿನೇ.
ನೀರು ಮೈತದಲ್ಲ ಮತ್ತೆ ಅಲ್ಲ ರಟ್ಟು ಎಟ್ಟೆ ರಟ್ಟು ಅಲ್ಲ ಅಂಚದ.
ಆ
ಅಮ್ಮ.
ಆ ಆ
ಏಯ್, ಒಂಜಿ ರೀಲ್ಸ್ ವೈರಲ್ ಆತೀನಿ ಇಂಚೆ ಫೋನಾಗ ಆಡ ಪನ್ಪಿನಿ ಗ್ಲಾಸ್ ನೀರು ಪಾಡ್ರೆ.
ಆ ಆ ಗ್ಲಾಸ್ ಪಾಡ್ಲೆ ಆ ಇಂದಿದೆ ನಾನದೇ ನಮ್ಮ ಪಾರ್ದುವೆ
ಹಾ, ಗ್ಲಾಸ್ ನವ ಗ್ಲಾಸ್ ಪಾಡು. ಪಾಡ್ದೆ.
ಇದು ನಮ್ಮ ಅಲ್ಪ ದಾಖಲೆ, ನಮ್ಮ ಅಲ್ಪ ದಾಖಲೆ.
ಪಾರ್ದುವೆ. ಆ ಓ ಪಂಡ ಅಂಚನ
ಅವು ಉಗರ. ಹಾ ಮೇಲೆ
ಅವು ಇಂದಿದಕ್ಲತ್ತ ಇದು ಬಯ್ಯನಕ್ಲತ್ತ ಮಗ
ಕೂಲೂರ್ದ ಕೂಲೂರು ಕೂಲೂರು.
ಆಯ್ ಪಾರ್ದುವೆ ತಂಬೆ ನಮ್ಮ ಬೂಲ್ ಸೈಡ್ ಓಪನ್ ಅದಿತ್ತ ಉಲಾಯಿ ಚಂಡಿ ಹಾಕುವ ನಮ್ಮ.
ಸೈಡ್ ಪಾಡು.
ಹಾ ಅಲ್ಲ ಅಲ್ಪಲೂರಿ ರಟ್ಟ ಒಂದು ಬರೋದಿಲ್ಲ.
ಆ ಯಾ ಮೀಟ್ರ್ ಅಟ್ಟಾವಣ ಈ ಈ ಮೀಟ್ರ್ ಅಟ್ಟಾವಣ
ಅವೇ ನನ್ನ ಏತುಂಡಿಯ ನಮಕ್ ಗಂಟೆ ಪದ್ರಾಡು ಕರಿಂಡು ಗಡಾಯಿ ಕಲ್ಲು ತೋಜುಂಡ ಗಡಾಯಿ ಕಲ್ಲು ದೇವನ ನಿಜನೇ ಗಡಾಯಿ ಕಲ್ಲೇ ಮೇರ್ ಬಂಡಿರು ನ್ಯಾ ಪನ್ಪುನು ಈ ರೋಡಲ್ಲಿ ಅಡ್ಡೆಲ್ಲ ತೊಯ್ಜಾರತ ಟ್ರೆಕ್ಕಿಂಗ್ ಈ ದೊಂಬು ಗೋಡೆ ಅವು ಬರ್ಸ ಬುಡ್ನ ಟೈಮ್ ಡಾವುಡು.
ಬೇರೆ. ಹ್ಮ್ ಇತ್ತೆ ಬಾಯ. ಹ್ಮ್
ನೆಟೆ ಬಾರಿ ಬಂಗುಂಡು ರೋಡ್ ಬಜಿ ಎಲ್ಲಿಯಲ್ಲ ಒಂದು ತಿಕ್ಕೊಂಡು ಸುಮಾರು ರೋಡು ಇಂಚಿನ ಅದೇ
ನನಗೆ ರಡ್ಡು ಮೂಜಿ ವರ್ಷ ಬೋಡಾವು ಸರಿಯಾ ಓಡಾಡ ಕಮ್ಮಿಡಲ್ಲ ಇತ್ತೆ ಒಂಜಿ ಒಂಜಾರು ವರ್ಷ ಆಯ್ಜ.
ಅದಾ ಅವೆ ಹ್ಮ್ ಅವೇ ತೂಲೆಗೆ ಬಾ ಏನ್ ಕಲ್ಪ ಬರತುದು ಬಾರಿ ಖುಷಿ ಆಂಡ ರೋಡ್ ಆತಂಡು ಅಂದ ಆತ್ಮ ಆತ ಮಲ್ಪ ಆತ ರೋಡ್ ಆವೊಡ್ಚ ಅತೆ ಒಲ್ಪಾರ್ದು ಬೀಚ್ ರೋಡ್ ಹೊಡ್ದಾ ಸುರಾತಿನಿ
ಹೋಗ ಕುಸಾಲ ಅತ್ತು ಇದು ಪೂಜೆಯಲ್ಲಿ ಕಟ್ಟೆ ಹಿಡಿದು ಬಿಸಿರೋಡ್ದ ಬೇತೇನೆ.
ಅವ ಬೇತೇನ
ಇದು ಪೂಜೆಯಲ್ಲಿ ಕಟ್ಟೆ ಹಿಡ್ದು ಇದೆ ಚಾರ್ ಮಾಡಿ ಅವಳು ಅಂತೀಯ.
ಅಂದ್ ಸತ್ಯ
ಹಾ ಚಾರ್ ಮಾಡಿ.
ಪಾಡ್ದ.
ನಾನು ಸಲ ಮುಲ್ಪನೆ ಗಾಡಿ
ಮೂಲೆ ಗಾಡಿ ಇದು ಪೋತಿ ನಾನಿ ಸಲ ಬೊರ್ಚಿ. ನಮ್ಮ ಫಸ್ಟ್ ಬಂದಾಗ ಉಲಾಯಿ ಮುಟ್ಟ ನಮಕ್ ಒಂದು ಗೇಟ್ ದುಲಾಯಿಗೆ ಪಾರ್ಕಿಂಗ್ ಜಾಗ ತಿಗದಿತ್ತಡು. ನಮಕ್ ರಡ್ಡು ಗಂಟೆ ಕೈತಲ್ ಕೈತಲ್ ಆಂಡ್ ಆತು ಪೊರ್ತಾಂಡ್. ಅಲ್ಪ ಅವೇ ರೋಡ್ ಸರಿ ಇಜ್ಜಿ ಅಂತೆ. ಅಲ್ಲೇ ಪಾರ್ಕಿಂಗ್ ನೆಟೆನೆ.
ಹಾಂ.
ದಾದಗೆ?
ಚಪ್ಪುಡ್ದು ಗ್ರೌಂಡ್ ಬೋಡಿಯದ.
ಹೌದು, ಕಮ್ಮಿ ಉಂಡಿನಿ ಅಂತೆ ಗಾಡಿ ಅನ್ಸತೆ. ಇವಾಗ ಮಸ್ತ್ ಲೇಟ್ ಆದದಾದನ ನಮ್ಮ.
ವಾ ಗ್ರೌಂಡ್ ವಾರ. ವಾ ಗ್ರೌಂಡ್ ವಾರ.
ಹ್ಮ್ ಜಪುಡ್ದು ಗ್ರೌಂಡ್ ಬೋಲೆ ಅಂಡಿರ ಅಲ್ಲೇ ಮೂಲ ಉಂಟದ ವಾಚ್ಮ್ಯಾನ್ ಊರಿಗೆ ತಿರ್ಗದು ಬಾರ್ನಾ.
ತಿರ್ಗಾದ ಜಪುಡದ ಬೋಡಿ.
ನಮ್ಮ ಬತ್ತಿನ ಮಸ್ತ್ ಲೇಟ್ ಅಣ್ಣ. ಒಂಜಿ ಒಂಜರೆ ಗಂಟೆಡ್ ಮುಟ್ಟುದು ಅಡಲ ಸರಿ ಆತು. ಪೂಜೆ ಸುರಾಂಡ್ ಬ್ಯಾಂಡ್ಗೆ ಏನುಂಡ ತುಲೆ ಪೂಜೆ ಸುರಾಂಡ ಪಂಡ ಜನ ಒಂತೆ ಕಮ್ಮಿ ತೋಜುಂಡು ಇನಿ. ಲಾಸ್ಟ್ ಟೈಮ್ ನಮ್ಮ ಬನ್ನಾಗ ಅಲ್ಪ ತೋಜ್ಪಾಯ್ತ ಮಿತ್ತು ಮುಟ್ಟ ಗಾಡಿ ಉಂತಾದಿತ್ತೆ. ಅಂಚಾದ್ ಪೂಜೆ ಶುರು ಆನಗ ಒಂಜರೆ ಕರೀದಿತ್ತು. ಇತ್ತೆ ಒಂಜಿ ಆ ಒಂಜಿ ಆಪುನ ಆತೆ ಪೂಜೆ ಶುರು ಆತು. ದಾಲ ಪರಕೆ ಪೂರ ಕೊರ್ಪುನಾಂಡ ಪೂಜೆ ಶುರು ಆಪುನೆಡ್ ದುಂಬಾವೊಡು. ಬೊಕ್ಕ ಪೂಜೆ ಸುಮಾರು ಪೊರ್ತು ಇಪ್ಪುಂಡು. ಬೊಕ್ಕ ನಮ್ಮ ದಾಲ ಪರಕೆ ಪೂರ ಕೊರ್ರೆ ಆಪುಜಿ. ಲೇಟ್ ಆಂಡಿಯೇ ಆತು ಪೂಜೆ ಸುರು ಆಂಡ್ ಲೇಟ್ ಆಂಡ್ ಆಪುಂಡ
ಅಂದಿರಿ ಎತ್ತೋನಿಗ
ಪೂಜೆ ಸುರು ಆಂಡಿಯೇ
ದೆತೊಂಜಿ ಪಂಡೆ ಚಪ್ಪಾಲ್ ಮುಲ್ಪ ದೀಕ ಬಲಿ ಬರ್ತಿ.
ಅಂದ್ ಪಂಡೆ ಆನಿ ಮೂಲೆ ಇತ್ತಿಂಡು ಜನ ಬನ್ನ ನಮ್ಮ ಮಸ್ತ್ ಲೇಟ್ ಆಂಡ್ ಅಂಚ.
ಸೂಪರ್.
ಹೂವೊಲುಂಡು
ಹೂ ಮೂಲು ಇತ್ತು ಖಾಲಿ ಉಂಡ ಉಂಡ ಹೂ ಉಂಡಾ?
ಮುಗಿಂಡ
ಸೇವಂತಿಗೆ ಉಂಟು.
ಸೇವಂತಿಗೆ ಅತ್ತದ.
ಓಕೆ, ಮಲ್ಲಿಗೆ ಮಲ್ಲಿಗೆ ಖಾಲಿ ಅದು.
ಹಾ
ಮಲ್ಲಿಗೆ ಇತ್ತೆ ಬರ್ಪಿಡಿ, ಭಯಂಕರ ರೇಟ್ ಅದು.
ಹಾ.
ಒಂಜಿ ನಾರಾಯಣ ಸೆಂಟಿ ಉಂಟು, ಬೇಕಾದ.
ಹ್ಮ್. ಭಸ್ಮ ರೂಮ್ ಬುಕ್
ಚಲೋ ಬಂದಲ್ಪ. ಅವಲೇ ಅಂತದೆ ದೊಡ್ಡತೆ. ಓಪನ್ ಅನ್ಸ್ಲೆ. ಹೊನಸ್ಪುರ ಅದು ಪಿದಾಡ್ನಿ ದಾದ ಎಕ್ಕಲ್ನಿ ಬಿಸಲೆ ಬೋಡ. ಗಂಟೆ ನಾಲ್ ಆತ ದೂರ ಈ ತರ ಗಾಡಿ ಶಾಲೆ ಅಲ್ಪ ನಿಕ್ತುಂಡು ಪಾರ್ಕಿಂಗ್ ಅಲ್ಲ. ಲಾಸ್ಟ್ ಇಯರ್ ನಾನು ವಿಡಿಯೋ ಮಲ್ತಿತ್ತೆ, ಅವು ಪಂಡ ನಮ್ಮ ಬೇಗ ಬತ್ತಿತ್ತ. ಈ ಸಲ ಬನ್ನ ಪೂಜೆ ಶುರು ಆತ. ನಾನು ಪರ್ಮಿಷನ್ ತಂದೆ ಲಾಸ್ಟ್ ಇಯರ್ ವಿಡಿಯೋ ಮಲ್ದಿನಿ. ಈ ಸಲ ಪರ್ಮಿಷನ್ ತಂದು ಮಲ್ದಿಲ್ಲ. ನಮ್ಮ ಬನ್ನಾನೆ ಲೇಟ್ ಆದ ಪೂಜೆ ಆತನ ಬೊಕ್ಕದಾದ ಪೂಜೆ ಎಂಗ್ಲು ಉಲಾಯ ಪೋಯರ ತಿಕ್ಕದ ಜೊತೆ ಎಂಗ್ಲು ಪೋಯಿನೆ ಪೂಜೆ ಪೂರ ಆಯ್ಬೊಕ್ಕ. ಬೊಕ್ಕೊಂಜಿ ಪ್ರಾರ್ಥನೆ ಉಂಡು ಪೂಜೆ ಆಯ್ಬೊಕ್ಕ. ಆ ಪ್ರಾರ್ಥನೆ ಮಿಸ್ ಮಲ್ಪರಲ್ಲ, ಆ ಪ್ರಾರ್ಥನೆಗೆ ಉಪ್ಪೋಡು. ಅಂಚ ಒನಸ್ ಮಲ್ಪಂದೆಲ್ಲ ಪೂರ ಹೆಚ್ಚಿನ ಕುಲ ಆ ಪ್ರಾರ್ಥನೆಗೆ ಉಂಟುವೇರು. ಈತ ಗಾಡಿ ಪಾರ್ಕಿಂಗ್ ಇಪ್ಪುನಾಗ ಮೇರು ಓಲ್ ಗಾಡಿ ದಿತ್ತಲಗೆಲ್ಲ ಓತ ರೇಟ್ ಎಂಚಿನ. ಆಯ್ತು, ನಮ್ಮ ಫಸ್ಟ್ ಬಂದಾಗ ಬೇಗಲ ಬೈದಿನ ಅದೇ ಉಲಾಯ ಗಾಡಿ ದಿತ್ತ. ಏತು ಗಂಟೆ ಮುಟ್ಟ ಬತ್ತನ ಉಲಾಯಿ ಉಂಟೊಲಿಯೆ ಪೋಲಿಯೆ.
ನಮಕ್ ದಾದ ಬೋಡು ದಾದ ಕೊರಡು ಪಂದ್ ಅರೆ ಗೊತ್ತುಂಡು ಪನ್ಪುನು ನಿಜವಾದ್ಲ ಇಜ್ಜಿನಲ. ನಮ್ಮ ಮನಸ್ಸುದ ಒಲಾ ಒಂಜಿ ಸಬ್ ಕಾನ್ಷಿಯಸ್ ಮೈಂಡ್ ಇತ್ತಿನ ವಿಶ್ವಾಸ್ಲ ಅರೆ ಗೊತ್ತಾಪುಂಡು. ಐಕೊಂಜಿ ಯಾನೆ ಒಂಜಿ ಸಾಕ್ಷಿಂದು ಪನೊಲಿ. ಯಾನಿತ ಒಂಜಿ ವರ್ಷಡ್ ಎನ್ನ ಲೈಫುಡು ಏತ್ ಮಾತ ಮಿರಕಲ್ಸ್ ಆಂಡ್ ಪಂಡ ಅವು ವರ್ಡ್ಸ್ ಇಜ್ಜ ಅಂಚಿನ ಅಂಚ ಬೊಕ ಪೂರಲ ಪೂರಲ ಪನ್ರೆ ಆಪುಜತ. ಅಂಚ ಒಂಜಿ ವರ್ಷಡು ಮಸ್ತ್ ಯಾನ್ ಕೇನಂದಿನ ಯಾನ್ ಯಾನ್ ಕೇನಂದಿನ ಹಾ ಯಾನ್ ಕೇನಂದಿನ ಯಾನ್ ನಟ್ಟಂದಿನ ಯಾನ್ ಪ್ರೇಮಲ್ ಪಂದಿನ ಏತೋ ಕೊರ್ತೆರ್ ಅತೆ ಅತೆ ಅತೆ.
ಮೂಜಿ ಸೀರೆ ದೆಪ್ಪಲೆ ಸೀರೆ.
ಸೀರೆ ದೈದತ ಅತೆ. ನಮ್ಮ ನಮಕ್ ದಾದ ಕೊರಡುಂದು ಅರೆ ಗೊತ್ತುಂಡು ಪನ್ಪುನ ಐಕ್ಯತೆ. ನಮ್ಮ ಏತೋ ಕೇನಂದಿನ ಹಾ ಕೇನಂದಿನ ಅತೆ ನಮ್ಮ ಮನಸ್ಸ ಮೂಲೆಡ್ ಓಲಾ ಇತ್ತಿನ ಪೂರ ಕೊರ್ಪೇರು ಕೊರ್ತೇರು ಕೊರ್ತೇರು ಕೊರ್ಪೇರು ಕೊರ್ಪೇರ್ಲ. ಅಂಚ last year twenty fourth January first ಅತೆ ಫಸ್ಟ್ ವಾರಡು ಬೈದತೆ ಟ್ವೆಂಟಿ ಫೋರ್ ಫಸ್ಟ್ ಡೇ. ಅಂಚ ಯಾನ್ ಅಲ್ಪ ಪೋದ ಆಫೀಸ್ ಪಂಡದು ಪಂಡದು ಪೂರ ಬತ್ತೆ ಒಂಜಿ ವರ್ಷಡು. ಆ ಹಾ ಯಾನ್ ಇನಿ ಬರ್ತೀನ ಲೇಟ್ ಆನಂದಲ ಪಂಡೆ.
ನೆ ನೆ ನೆ.
ಹ್ಮ್ ಆಂಡ ನೀರಿಜ್ಜಾ?
ಅಂಚನೆ ಫೆಬ್ರವರಿ ಪತ್ತೆರ್ದ್ ಪದ್ನಾಲ್ ಮುಟ ಮೂಲು ಜಾತ್ರೆಲ ನಡತೊಂದುಂಡು.